ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರಿಗೂ ಎಳ್ಳಮಸಿ ಹಬ್ಬದ ಶುಭಾಶಯಗಳು. ನಾನು ಮನು ಅಂತೂ ಎಳ್ಳಮಸಿಗೆ ನಮ್ಮ ಮಮ್ಮಿಯರ ಹೊಲಕ್ಕೆ ಹೊಂಟೀವಿ, ಪಪ್ಪ ಮಮ್ಮಿಯರ ಹೊಲಕ್ಕೆ. ಅದಕ್ಕೆ ಇಬ್ಬರು ರೆಡಿ ಆದ್ವಿ. ರೆಡಿಯಾಗಿ ಮನು ಕಾರ್ ತರಕ್ಕೆ ಹೋದ. ಅಲ್ಲಿ ಕೀಲಿ ಹಾಕಿ ಹೊಂಟೆ ನಾನು. ಅಷ್ಟೊತ್ತಿಗೆ ಮನು ಬಂದು ನಿಂತಿದ್ದ. ಇಬ್ಬರು ಕೂಡ್ಕಿಶಂದ ಮಮ್ಮಿಯರ ಮನೆಗೆ ಬಂದ್ವಿ. ಮನುಗ್ ನಾ ಹೇಳಕತ್ತಿದ್ದೆ, ನಾರ್ಮಲ್ ಕ್ಯಾಮ್ರಾದಾಗ ನೀನು ಚಂದ ಬರಲ್ಲ, ಆದ್ರೆ ಈ ಕಾರ್ ಒಳಗೆ ಕುಂತಿ ಅಂದ್ರೆ ಅಷ್ಟೇ ನೀ ಚಂದ ಬರ್ತ ನೋಡು ಅಂತ ಹೇಳಕತ್ತಿದ್ದೆ. ಅದಕ್ಕೆ ಅವ ಇದ್ರ ಹಂಗೆ ನಿಲ್ ತಗೋ, ನಾ ಯಾವಾಗ್ಲೂ ಚಂದನೇ ಬರ್ತೀನಿ ಅಂತ ಹೇಳಿ ಅನ್ಕೋತ ಹಾಗೆ ಮಾತಾಡ್ಕೋತ ಹೊಂಟಿವಿ ಮಮ್ಮಿಯರ ಮನೆ ಕಡೆ ನಾವು. ನಾವು ಹೋಗೋಟಿಗೆ ಮಮ್ಮಿ ರೆಡಿ ಆಗಿದ್ರು. ಮಮ್ಮಿಯರ್ನ ಕರ್ಕೊಂಡು ಮತ್ತು ನಮ್ಮ ಅಕ್ಕ, ನಾನು, ನಮ್ಮ ಮಮ್ಮಿ, ನಮ್ಮ ಅಣ್ಣ, ಸಾನು, ನಾನು, ಮನು ಇಷ್ಟು ಜನ ಕಾರೊಳಗೆ ಹೊಂಟಿವಿ ಊರಿಗೆ, ನಮ್ಮ ತುಂಗಿಗೆ.
ಆ ಏನ? ಹಾ, ಆಯ್ತು.
ಜಸ್ಟ್ ಈಗ ತುಂಗಿಗೆ ರೀಚ್ ಆದ್ವಿ. ಒಮ್ಮಲಿಗೆ ಹೊಲಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಆದರೂ ಹೊಲಕ್ಕೆ ಹೋಗ್ಲಿಲ್ಲ. ಎಲ್ಲರೂ ಇನ್ನೂ ಮನ್ಯಾಗೆ ಇದ್ರಂತ ಮನ್ಯಾಗ್ನವ್ರಿಗೆ ಸ್ವಲ್ಪ ಕರ್ಕೊಂಡು ಹೋಗ್ಬೇಕಂತ ಮನೆಗೆ ಹೋದ್ವಿ. ನಾವು ಮನೆ ಬಲ್ಲಿ ಹೋಗೋಟಿಗೆ ನಮ್ಮ ಶಿವಣ್ಣನು ಕಾರ್ ರೆಡಿ ಮಾಡ್ಕೊಂಡು ನಿಂತಿದ್ದ ಹೊಲಕ್ಕೆ ಹೋಗಕ್ಕೆ. ಯಾಕಂದ್ರೆ ನಮ್ಮ ಹೊಲ ಭಾಳ ದೂರ ಐತಿ, ನಡ್ಕೋತ ಹೋಗಕ್ಕೆ ಆಗೋದಿಲ್ಲ ಅಂಥೇಳಿ ನಮ್ದೊಂದು ಕಾರ ಮತ್ತು ಶಿವಣ್ಣನೊಂದು ಕಾರ, ಎರಡು ಕಾರ್ ಒಳಗೆ ಎಲ್ಲರೂ ಹಿಡಿಸ್ತೀವಿ ಅಂಥೇಳಿ ಎರಡು ಕಾರ ತೊಗೊಂಡು ಹೋಗ್ಬೇಕಂತ ಮಾಡಿದ್ದೀವಿ. ಇದೇ ನೋಡ್ರಿ ನಮ್ಮ ತುಂಗಿದು ನಮ್ಮ ಮನೆ ದೇವ್ರ ಗಡಿಗೆ ದ್ಯಾಮವ್ವ. ಭಾಳ ಭಾಳ ಪವರ್ಫುಲ್ ದೇವ್ರ ಐತಿ ಇದು. ನಾವು ನಂಬಿಕೆ ಇಡೋದು ಇದೇ ದೇವ್ರ ಮ್ಯಾಗೆ. ಮನು ಫಸ್ಟ್ ಟೈಮ್ ಎಲ್ಲ ನಮ್ಮ ಹೊಲಕ್ಕೆ ಬರಕತ್ತಿದ್ದು, ಅದಕ್ಕೆ ಅವ ಹೊಲ ನೋಡಿದ್ಲ. ಅದಕ್ಕೆ ನಮ್ಮ ಶಿವಣ್ಣ ಹೇಳ್ದ, ನಾ ಮುಂದೆ ಕಾರ್ ತೊಗೊಂಡ್ ಹೋಗ್ತೀನಿ, ನೀವು ಹಿಂದೆ ಕಾರ್ ತೊಗೊಂಬರ್ರಿ ಅಂತ ಹೇಳ್ದ.
ತವ್ರ ಮನಿ ಎಷ್ಟ್ ಮಾಡಿದ್ರು ಬಿಡಲ್ಲವ ಯಾರು.
ಅದಕ್ಕೆ ನಿಂತಿದ್ದೀವಿ ನಾವು ಇಲ್ಲೇ. ಬಿಸಿಲು ಅಂದ್ರೆ ಭಾಳ ಭಾಳ ಇತ್ತು. ಇವರು ನಮ್ಮ ಅಕ್ಕ, ಈಕಿ ನಮ್ಮ ಅಕ್ಕ, ಅವರು ನಮ್ಮ ಮಮ್ಮಿ. ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೊಂಟ ನಮ್ಮ ಶಿವಣ್ಣ.
ಈ ಸಾಂಗ್ ಅಂದ್ರ ನನಗ ಮನುಗ ಮತ್ ಬಾಳ ಅಂದ್ರ ಬಾಳ.
ದಾರಿ ತೋರ್ಸಕತ್ತ, ಇವ ಹಂಗೆ ಹಿಂದೆ ಹೊಂಟ. ಅದಕ್ಕೆ ಇದೇ ಸಾಂಗ್ ಹಚ್ತಾನ ಅವ ಯಾವಾಗ್ಲೂನು.
ಯಾಕಕ್ಕ?
ಅದೇ ಅಂದೆ ನಿಮ್ಮ ಸಣ್ಣಪ್ಪ ಅಳು ಅಳಕತ್ತಾಳ ಕೇಳ್ಬೇಕಂದ್ರೆ ಮತ್ತೆ ಮತ್ತ ಅದಕ್ಕೆ ಫೋನ್ ಹಚ್ಚೈತಿ, ಬರ್ರಿ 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 ಅಂತ. ಒಂದಿನ ಅಲ್ಲೇ ಇದ್ದೆ. ಆಯ್ತು, ಬರ್ಬೇಕಿಲ್ಲ ತಡಿ, ಬಂದ್ ಒಂದ್ 2 ದಿನ ಇರು. ಹಲೋ ಹಲೋ, ಏನು ಕೇಳಲ್ಲ.
ಹಲೋ, ಸೈ ತಯಾರಾಗಿ ಇಲ್ಲ, ಕಾಲೇಜ್ ಬಿಟ್ಟು ಬಂದೀನಿ. ಹಲೋ.
ನಮ್ಮ ಹೊಲ ಭಾಳ ಭಾಳ ದೂರ ಐತಿ. ನಡ್ಕೋತ ಬಂದ್ರಂತ್ರೂ ಇವತ್ತು ಮುಟ್ಟಕ್ಕೆ ಆತಿದ್ಲ ನಮ್ಗೆ. ಅದಕ್ಕೆ ಕಾರ್ ಒಳಗೆ ಬಂದೀವಿ. ಕಾರ್ ಒಳಗೆ ಹೊಂಟ್ರೂ ಇಷ್ಟೊತ್ತನ ಆಕತ್ತದ ಹೊಲಕ್ಕೆ ಹೋಗಕ್ಕೆ, ಅಷ್ಟು ದೂರ ಅದ ಹೊಲ ನಮ್ಮದು. ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಇಬ್ಬರು ನಡ್ಕೋತಾನೆ ಬರ್ತಾರೆ ದಿನಾಲು.
ಪ್ರಿಯೆ ನಿನ್ನ ನುಡಿಸವೆ ಸದಾ.
ಈ ಕಡೆ ಈ ಕಡೆ ಸೈಡ್ಗೆ ಹೋಗಂತ.
ಇದೊಂದು, ಆ ಕಡೆ ಒಂದು ಬಾವಿ.
ಈ ಕಡೆ ಹಾಕಂತ. ಇದೇ ನೋಡ್ರಿ ನಮ್ಮ ಪಪ್ಪರ ಹೊಲ.
ಪ್ರಿಯ ಗ್ರಾಹಕರೇ, ನಿಮ್ಮ ಪ್ಲಾನ್ನ ಮುಗಿದಿರುವುದರಿಂದ ಕೂಡಲೇ ರೀಚಾರ್ಜ್.
ಈಗ ಬಂದೀವಿ ನಾವು. ಎಲ್ಲರೂ ಕೆಳಗೆ ಇಳಿದು ಹೊಂಟಿವಿ. ಸಾಮಾನು ಇಳ್ಸಾಕತ್ತಿದ ನಮ್ಮ ಶಿವಣ್ಣ. ಸಣ್ಣ ಹುಡುಗರ ಕೈಯಾಗ ಎಲ್ಲರ ಕೈಯಾಗನು ಊಟದ್ದು ಎಲ್ಲ ಬಾಕ್ಸ್ಗಳು ಕೊಡಾಕತ್ತಿದ್ದ.
ಯಾವಾಗ?
ಒಯ್ ಒಯ್ ತೋರಿ, ಹಿಡ್ಕೋರಿ ಹಿಡ್ಕೋರಿ, ನಿಂದ್ರಬಾರ್ದು ಹಂಗೆ. ದೈದ್ ಮಂದಿ ಹೋಗ್ಬಿಡೋಕು ನೋಡ್ರಿ. ತೋ ಸ್ವಾಮಿ, ದೈದ್ ಮಂದಿ ಖಾಲಿ ಇರ್ಬಾರ್ದು.
ಸ್ವಾಮಿ ಹೋಗಿ ಕುಚ್ಚದಲ್ಲಿ ಎಲ್ಲ.
ನಮ್ಮ ಶಿವಣ್ಣಗ ವಿಡಿಯೋ ಮಾಡ್ಕೊಕತ್ತರ ಸ್ವಲ್ಪ ನಾಚಿಕೆ ಪಟ್ಕೋತಾನವ, ಹಂಗೆ ನಕ್ಕೋತ ಹೋದ. ಎಲ್ಲರೂ ನಮ್ಮ ಹೊಲದ ಬಲ್ಲಿ ಹೊಂಟಿವಿ ನಡ್ಕೋತ. ನಾನು ಮನು ಹಿಂದೆ ನಡ್ಕೋತ ಹೊಂಟಿದ್ವಿ. ಉಳ್ಕಿದವ್ರು ನಮ್ಮ ಮನೆಯವ್ರು ಎಲ್ಲರೂ ಅಲ್ಲಿ ಮುಂದೆ ಹೊಂಟಿದ್ರು. ನಮ್ಮ ಶಿವಣ್ಣ ಹಿಂದೆ ಬರಾಕತ್ತಿದ್ದ. ಹೊಲಕ್ಕೆ ಚರ್ಗ ಹೊಡ್ಯಾಕ ನಮ್ಮ ಮಮ್ಮಿ ಅವು ಎಲ್ಲ ಮನೆಯಿಂದ ತಂದಿದ್ದ ಅಡುಗೆ ಐಟಮ್ಗಳೆಲ್ಲ ಒಂದೇ ತಾಟೊಳಗೆ ಹಾಕಿ ಮಿಕ್ಸ್ ಮಾಡಿ ಹೊಲದ ತುಂಬ ಚರ್ಗ ಹೊಡಿಬೇಕಂತ. ಅದಕ್ಕೆ ಮಮ್ಮಿ ಎಲ್ಲ ಅವು ಮಿಕ್ಸ್ ಮಾಡಕತ್ತಿದ್ಲು. ನಾ ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಕತ್ತಿದ್ದೆ. ಹೆಂಗೆ ಹೆಂಗೆ ಮಿಕ್ಸ್ ಮಾಡ್ತಾರೆ, ಏನೇನು ಹಾಕ್ತಾರ ಅಂಥೇಳಿ ನೋಡಕತ್ತಿದ್ದೆ. ಕ್ಯೂರಿಯಾಸಿಟಿ ಒಳಗೆ ಹಾಗೆ ನೋಡ್ಕೋತಾ ವಿಡಿಯೋ ಮಾಡಕತ್ತಿದ್ದೆ. ನಮ್ಮ ಹೊಲ್ದಾಗ ನಾವು ಬೋರ್ ಹಾಕ್ಸಿವಿ. ಅಲ್ಲಿಂದ ನಮ್ಮ ಶಿವಣ್ಣ ನಮಗೆ ಕುಡಿಯಾಕ ನೀರು ಬೇಕಂತೇಳಿ ಅಲ್ಲಿಂದ ಎರಡು ಕೊಡ ಹೊತ್ಕೊಂಬಂದ ನಮ್ಮ ಸಂಬಂಧ. ಈಕಿ ನಮ್ಮ ಸೈಲ ರೀ, ನಮ್ಮ ಅತ್ತಿ ಮಗಳು. ಸೈಲಾಗ ನನಗೆ ಬೇವಿನ ಗಿಡಕ್ಕೆ ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಬಾ ಅಂತೇಳಿ ಕಳಿಸಿದ್ರು. ಅದಕ್ಕೆ ನಾನು ಸೈಲಾಗೆ ಹಚ್ಚಿದೆ ಮಾಡಕ್ಕೆ. ಅದು ನಿಯಮಗಳು ನಮ್ಮ ಸೈಲಾಗ ಗೊತ್ತಿರ್ತದೆ, ಯಾಕಂದ್ರೆ ಆಕಿ ಮಾಡ್ತಾಳೆ, ಯಾವಾಗಲೂ ಆಕಿನೇ ಮಾಡ್ತಾಳೆ, ಆಕಿನ ಕಡೆನೇ ಮಾಡಿಸ್ತಾರೆ. ಆಕೆ ಎಲ್ಲ ಪೂಜೆ ಮಾಡಿದ್ಲು. ಪೂಜೆ ಮಾಡಿಂದ ನಾವು ಬೇವಿನ ಗಿಡ ಬನ್ನಿ ಗಿಡಕ್ಕೆ ಸೀರೆ ಏರಿಸ್ತೀವಿ. ಸೀರೆನೂ ಏರಿಸಿದ್ಲು. ಮನು ಏನು ಮಾಡ್ಯಾನ, ಅಲ್ಲಿ ಹತ್ರಕಿ ಐತೆ ಅಂಥೇಳಿ ಹೊಲದ ತುಂಬ ಓಡಾಡಿ ಹತ್ತರಿಕಿ ಹರ್ಕೊಂಬಂದು ನಿಂತಿದ್ದ. ಎಲ್ಲ ಊದಿನ ಕಡ್ಡಿ ಬೆಳಗಿದ್ಲು, ಬೆಳಗಿ ಪೂಜೆ ಮಾಡಿದ್ಲು. ಪೂಜೆ ಮಾಡಿ ಎಡೆ ಹಾಕಿ ಕಾಯಿ ಒಡೆದ್ಲು. ಕಾಯಿ ಒಡೆದು ಆಕಿನೂ ಬೇಡ್ಕೊಂಡ್ಲು, ನಾನು ಬೇಡ್ಕೊಂಡೆ.
ನಮ್ಮ ಹೊಲ್ದಾಗ ನಮ್ಮ ದೊಡ್ಡಪ್ಪರು ಬೋರ್ ಹಾಕ್ಸ್ಯಾರ. ಬೋರಿಗ್ನು ಪೂಜೆ ಮಾಡ್ಬಾ ಅಂತ ಹೇಳಿದ್ರು ನಮ್ಮ ದೊಡ್ಡಮ್ಮರು. ಹಂಗೆ ಕಾಯಿ ಕೊಟ್ಟಿದ್ರು. ಸೈಲು ಪೂಜೆ ಮಾಡಿ ಕಾಯಿ ಒಡದ್ಲು.
ಅದೆಲ್ಲ ಮಿಕ್ಸಪ್ ಕಡವಲ್ಲ ಬಿಸಿಲಿ ಕಡೆ.
ಸ್ವಲ್ಪ ಬಿಸ್ಲಿಗೆ ಭಾಳ ಚಂದ ಬರಾಕತ್ತಿತ್ತು ವಿಡಿಯೋ ಒಳಗೆ, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ವಿ ಇಬ್ಬರು.
ಇಲ್ಲ ನೋಡ್ಲಿ ಬಿಸ್ಲಿಗೆ ಯಾಕಡೆ ಇಲ್ಲ ನೋಡಿ.
ಚಂದಾಗೆ ಇಬ್ಬರು ನಕ್ಕೋತ ಎಲ್ಲ ವಿಡಿಯೋ ಮಾಡಿದೀವಿ.
ಇಲ್ಲ ಬಿಸ್ಲಿಗೆ ಫುಲ್ ಹೊಲ ತುಂಬ ಹಿಂಗ್ ಸರಿ ಸರದಾಡ್ತಿರು.
ಮಾಡ್ಕೊಂಡ್ ಕೇಶಂದ ಹೊಂಟಿವಿ ಮಮ್ಮಿಯರ್ ಬಲ್ಲಿ.
ವಿಡಿಯೋ ಮಾಡ್ಕೊಕತ್ತೀನಿ.
ಊಟ ಅಂದ್ರೆ ಹಸು ಆಗಿಬಿಟ್ಟಿತ್ತು ನಮ್ಗಂದ್ರೂ. ಅದಕ್ಕೆ ಬಡ ಬಡ ಪೂಜೆ ಮಾಡಿ ಬಡ ಬಡ ವಾಪಸ್ ಮಮ್ಮಿಯರ್ ಕಡೆ ಹೊಂಟಿವಿ. ಈ ಸದ್ ಊಟ ಚಾಲೂನೇ.
ಕೊಡು ಕೊಡು.
ಇಕ್ಕಿ ನಮ್ಮ ಶೈಲನ್ ಮಗಳು ನೋಡ್ರಿ. ಹೆಂಗ ನಗು ನಗು, ಇಲ್ಲ ನೋಡಿ, ಇಲ್ಲಿ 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 ನಗು ನಗು ನಗು.
ಪಾ ಕೊಡ, ನೀವು ಕಪ್ಪಾಳಿ ಪಾ ಕೊಡ.
ಇವರೆಲ್ಲರೂ ನಮ್ಮ ಅಕ್ಕನ ಮಕ್ಕಳು ನೋಡ್ರಿ. ನಮ್ಮ ಮಮ್ಮಿ ನೋಡ್ರಿ ಎಲ್ಲ ತಾಟ್ಗಳಿಗೂ ಊಟ ಹಚ್ಚಿದ್ಲು. ಶೇಂಗಾದ ಹೋಳ್ಗೆ, ಆಮೇಲೆ ಹೂರ್ಣದ ಹೋಳ್ಗೆ, ಬದ್ನಿಕಾಯಿ ಫಸ್ಟ್ ಅದು, ಆಮೇಲೆ ನೆಕ್ಸ್ಟ್ ಪಲ್ಯ ಎರಡು ಥರದ್ದು ಮೂರು ಥರದ ಪಲ್ಯ, ಹಿಂಡಿ, ಹತ್ತರ್ಕಿ, ಸಜ್ಜಿ ರೊಟ್ಟಿ. ಆಮೇಲೆ ಇವು ನಮ್ಮ ಹೊಲದಾಗ ಬೆಳೆದಿದ್ದು ಮೆಣ್ಸಿನ್ಕಾಯಿ ರೀ. ನಮ್ಮ ಅಕ್ಕಾರು ಹೋಗಿ ಈಗ ಜಸ್ಟ್ ಹುರ್ಕೊಂಬಂದರು. ಭಾಳ ಟೇಸ್ಟ್ ಅದಾವ ಮೆಣ್ಸಿನ್ಕಾಯಿ ಅವು, ಸ್ವಲ್ಪನೂ ಖಾರ ಇಲ್ಲ. ಇದೇ ನೋಡ್ರಿ ನಮ್ಮ ಫ್ಯಾಮ್ಲಿ. ಇನ್ನ ಫ್ಯಾಮ್ಲ್ಯಾಗ ಭಾಳ ಭಾಳ ಜನ ಕಡಿಮೆ ಅದಾರ. ಇನ್ನ ಬೆಂಗಳೂರಿಂದ ಬರೋರು ಇದ್ರು, ಆಮೇಲೆ ಶಿವಮೊಗ್ಗದಿಂದ, ಮೋಟ್ಗಿಯಿಂದ ಅಕ್ಕಾರ 4 ಮಂದಿ ಅಕ್ಕಾರ ಮಿಸ್ ಆಗ್ಯಾರ. ನಾವು ಇಷ್ಟೇ ಜನ ಉಳ್ಕೊಂಡು. ಮತ್ತು ಅಗ್ನಿಯಿಂದ ಅಕ್ಕ, ನಮ್ಮ ಅಕ್ಕಿನೂ ಅಕ್ಕ ಬಂದಿಲ್ಲ. 8 ಮಂದಿ ಹೆಣ್ಮಕ್ಳು ನಾವು. 8 ಮಂದ್ಯಾಗ ಇಬ್ಬರು ಮೂರೇ ಜನ ಇದ್ವಿ, ಉಳ್ಕಿದವ್ರು ಯಾರೂ ಬರಲಿಲ್ಲ. ಇನ್ನು ಇದ್ರಾಗ ಭಾಳ ಭಾಳ ಜನ ಕಡಿಮೆ ಅದಾರ. ಇದೇ ನೋಡ್ರಿ ನಮ್ಮ ಜೇನಿನಗೂಡು ಫ್ಯಾಮ್ಲಿ ಹೆಂಗದ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ನಾನು ರೊಟ್ಟಿ ಉಣಲ್ರಿ, ನಂಗೆ ರೈಸ್ ಐಟಮೇ ಭಾಳ ಇಷ್ಟ ಆಗುತ್ತೆ, ಅದಕ್ಕೆ ರೈಸ್ ಹಾಕೊಂಡು ಉಣಕತ್ತಿದ್ದೆ. ಹಾಗೆ ನಮ್ಮ ಅಕ್ಕರು ಎಲ್ಲರೂ ಊಟ ಮಾಡಕತ್ತಿದ್ರು. ಇವ್ರು ಸ್ವಲ್ಪ ಲೇಟಾಗಿ ಬಂದರು ಊಟ ಮಾಡಕ್ಕೆ, ಯಾಕಂದ್ರೆ ಇವ್ರು ಮೆಣ್ಸಿನ್ಕಾಯಿ ಹುರಿಯಾಕತ್ತಿದ್ರು ಅಲ್ಲಿ, ಅದಕ್ಕೆ ಲೇಟಾಗಿ ಬಂದರು. ಚರ್ಗ ಹೊಡೆದು ವಾಪೀಸ ಮನೆಗೆ ಹೊಂಟೀವ್ರಿ. ಮನೆಗೆ ಹೋಗೋಟಿಗೆ ಸಾಯಂಕಾಲನೇ ಆಗಿತ್ತು. ಹಾಗೆ ನಮ್ಮ ಶಿವಣ್ಣ ಮುಂದೆ ಹೋದ, ನಾವು ಹಿಂದೆ ಹೊಂಟೀವಿ ನಾವು.
ಹೋಗ ಮನೆಗ್ ಬಂದ್ ನಮಸ್ಕಾರ ಮಾಡಿ.
साथ हो, अगर तुम साथ हो।
ನೀ ಬರ್ಲಿಲ್ಲ ಅಂದ್ರ ಮನಿಗ್ ಬಂದು ನಾನು ಬಳ್ಳಿ ತಂದಿಲ್ಲ.
तेरे सपनों में
ಇಲ್ಲಿ ಬಂದಿದ್ದಕ್ಕೆ
मुझे
ಅಲ್ಲ.
ಮಾತಾಡ್ತಿದ್ಲ ಒಟ್ಟು
ಚಿಟ್ಕಾಲಿ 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 ಚಿಟ್ಕಾಲಿ.
ಮತ್ತ್
ಇಲ್ಲ, ನೀರ್ ಬಿಟ್ಟಾರ ನೋಡ್. ಮತ್ತ ಅಲ್ಲಿ ಇದ್ದಿಲ್ಲ ಸೇಲು.
ನೀರ್ ಬಿಟ್ಟಿಲ್ರಿ, ಅಲ್ಲಿ ಸ್ಟಾಕ್ ಮಾಡ್ಯಾರಿ ನೀವ್ರಿ ಹೊಲ್ದಾನ.
ಸ್ಟಾಕ್ ಮಾಡ್ಯಾರ. ಹೊಲದಿಂದ ಡೈರೆಕ್ಟ್ ಮನೆಗೆ ಬಂದ್ವಿ. ಯಾಕಂದ್ರೆ ನಮ್ಮ ಮನ್ಯಾಗ ಏಳು ಮಕ್ಳು ತಾಯಿ ಆದ ದೇವ್ರಿಗೆ ಕಾಯಿ ಕೊಡ್ಲಾರ ಹೋಗಂಗೆ ಇಲ್ಲ ನಾವು. ನಮ್ಮದು ಎಂಥ ಅರ್ಜೆಂಟ್ ಕೆಲ್ಸ ಇದ್ರೂ ನಮ್ಮ ದೇವ್ರಿಗೆ ಕಾಯಿ ಕೊಟ್ಟೆ ನಾವು ಹೋಗ್ಬೇಕು ಮುಂದೆ, ಅದು ನಿಯಮ ಅಲ್ಲಿದು. ಈಗ ಜಸ್ಟ್ ತುಮ್ಗಿ ಬಿಟ್ಟಿವಿ, ತುಮ್ಗಿಯಿಂದ ಈಗ ತಾಳಿಕೊಟ್ಟಿಗೆ ಬರಾಕತ್ತೀವಿ. ಹಾಗೆ ಮಾತಾಡ್ಕೋತ ಬಂದೀವಿ ಎಲ್ಲರೂ ನಾವು. ತಾಳಿಕೊಟ್ಟಿಗೆ ರೀಚ್ ಆದ್ವಿ. ಭಾಳ ಚಳಿ ಇದ್ದ ಸಂಬಂಧ ಚಹಾ ಕುಡಿಯಂಗಾಗಿತ್ತು ನಮ್ಗೆ. ನಮ್ಮ ತಾಳಿಕೊಟ್ಯಾಗ ಗುಳ್ಚಾ ಅನ್ನೋದು ಒಂದು ಚಹಾ ಸೆಂಟ್ರ್ ಆಗ್ಯದ ಹೊಸದು. ಅದಕ್ಕೆ ಅಲ್ಲಿ ಗುಳ್ಚಾ ಚಹಾ ಕುಡಿಬೇಕಂತ ಹೇಳ್ಕಂದ ಕಾರ್ ನಿಂದ್ರಿಸಿದ್ವಿ. ಮನು ಅಲ್ಲೇ ಕುಡಿಯಕ್ಕೆ ಹೋಗಂಬರ್ರಿ ಅಂತೇಳಿ ಕರ್ಕೊಂಡು ಹೋದ. ಅಲ್ಲೇ ಹೋಗಿ ಕುಡಿಬೇಕಂತ ಹೊಂಟಿದ್ವಿ ಎಲ್ಲರೂ. ಆದ್ರೆ ಅಲ್ಲಿ ಭಾಳ ಜನ ಇದ್ರು ಅಂಥೇಳಿ ಇಲ್ಲೇ ತಂದು ಕೊಟ್ಟ. ಏ ಅಪ್ಪು, ಎಷ್ಟು ಬೆಲ್ಲ ಹಾಕ್ಯಾರ್ಲೇ ವಾಣಿ?
ಹಾಲಿನ ಪುಡಿ ಹಾಕಿ.
ಚಹಾ ಕುಡ್ದಿವಿ ಎಲ್ಲರೂ. ಚಹಾ ಕುಡಿದು ಮನೆ ಕಡೆ ದಾರಿ ಹಿಡ್ದಿವಿ. ಬಂದಾಳಲ್ಲಿ ಇಳ್ದಾಳೋಡು. ಮಮ್ಮಿಯರ್ಗಿ ಮಮ್ಮಿಯರ್ ಮನೆ ಬಲ್ಲಿ ಇಳಿಸಿ ನಾವು ನಮ್ಮ ಮನೆ ಕಡೆ ಹೊಂಟಿವಿ. ಸಾನ್ವಿಕಿನ ಸಣ್ಣ ಇವ. ನಾವು ಮನೆಗೆ ಬಂದ್ವಿ ಮಮ್ಮಿಯರ್ನ ಇಳಿಸಿ. ಭಾಳ ಲೇಟ್ ಆಗಿತ್ತು, ಆಲ್ರೆಡಿ ಟೈಮ್ 8:30 ಆಗಿತ್ತು. ಅಷ್ಟು ಲೇಟ್ ಆಯ್ತು ನಾವು ಬರೋಟಿಗೆ. ನಾನು ಮಾಡಿರೋ ಈ vlog ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಶುಭರಾತ್ರಿ, ಬಾಯ್.